ಹರೇ ಶ್ರೀನಿವಾಸ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಕೊರಳೊಳು ವನಮಲೆ ಧರಿಸಿದನೆ, ಕಿರುಬೆರಳಲಿ ಬೆಟ್ಟವನೆತ್ತಿದನೆ. ಕೊರಳೊಳು ವನಮಲೆ ಧರಿಸಿದನೆ, ಕಿರುಬೆರಳಲಿ ಬೆಟ್ಟವನೆತ್ತಿದನೆ. ಇರುಳು ಹಗಲು ನಿನ್ನ ಕಾಣದೆ ಇರಲರೆ, ಮರುಳು ಮಾಡಿದಂತ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಕಪ್ಪು ವರ್ಣದ ದಾಸಯ್ಯ, ಕಂದರ್ಪನ ಪಿತನೆಂಬೋ ದಾಸಯ್ಯ. ಕಪ್ಪು ವರ್ಣದ ದಾಸಯ್ಯ, ಕಂದರ್ಪನ ಪಿತನೆಂಬ ದಾಸಯ್ಯ. ಅಪ್ಪಿಕೊಂಡು ನಮ್ಮ ಮನಸ್ಸಿಗೆ ಬಂದರೆ ಅಪ್ಪವ ಕೊಡುವೆನು ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕನ್ಯ ದಾಸಯ್ಯ. ಮುಂದೇನು ದಾರಿ ದಾಸಯ್ಯ, ಚಲ್ವ ಪೊಂಗೊಳಲೂದುವ ದಾಸಯ್ಯ. ಮುಂದೇನು ದಾರಿ ದಾಸಯ್ಯ, ಚಲ್ವ ಪೊಂಗೊಳಲೂದುವ ದಾಸಯ್ಯ. ಹಾಗೆ ಹೋಗದಿರು ದಾಸಯ್ಯ, ಹೊನ್ನುಂಗುರ ಕೊಡುವೆನು ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕನ್ಯ ದಾಸಯ್ಯ. ಸಣ್ಣ ನಾಮದ ದಾಸಯ್ಯ, ನಮ್ಮ ಸದನಕ್ಕೆ ಬಾ ಕನ್ಯ ದಾಸಯ್ಯ. ಸಣ್ಣ ನಾಮದ ದಾಸಯ್ಯ, ನಮ್ಮ ಸದನಕ್ಕೆ ಬಾ ಕನ್ಯ ದಾಸಯ್ಯ. ಸದನಕ್ಕೆ ಬಂದರೆ ದಾಸಯ್ಯ, ಮಣಿ ಸರವನು ಕೊಡುವೆನು ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕನ್ಯ ದಾಸಯ್ಯ. ಸಿಟ್ಟು ಮಾಡದಿರು ದಾಸಯ್ಯ, ಸಿರಿ ಪುರಂದರ ವಿಠಲ ದಾಸಯ್ಯ. ಸಿಟ್ಟು ಮಾಡದಿರು ದಾಸಯ್ಯ, ಸಿರಿ ಪುರಂದರ ವಿಠಲ ದಾಸಯ್ಯ. ರಟ್ಟು ಮಾಡದಿರು ದಾಸಯ್ಯ, ತಂಬಿಟ್ಟು ಕೊಡುವೆನು ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕನ್ಯ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಧನ್ಯವಾದಗಳು.